Hello friends, welcome to Job Aspirants YouTube channel. Friends, Karnataka Examinations Authority KEA ಕಡೆಯಿಂದ KSET 2024 ಇದರ ಬಗ್ಗೆ ಒಂದು ಮಹತ್ವದ ಪ್ರಕಟಣೆಯನ್ನು ದಿನಾಂಕ 30-12-2024ರಂದು ಪ್ರಕಟಿಸಲಾಗಿದೆ. ಫ್ರೆಂಡ್ಸ್, ಇದು ಏನು ಪ್ರಕಟಣೆ ಅಂತ ನಾನು ನಿಮಗೆ ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೂ ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ದಿನಾಂಕ 24-11-2024ರಂದು ಪ್ರಾಧಿಕಾರದಿಂದ ನಡೆಸಿದ KSET 2024 ಪರೀಕ್ಷೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ ಮತ್ತು ಒಟ್ಟು 41 ವಿವಿಧ ವಿಷಯಗಳ ಪತ್ರಿಕೆಗಳ ಅಂತಿಮ ಕೀ ಉತ್ತರಗಳನ್ನು ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ 13-12-2024ರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಮತ್ತು ಸದರಿ ದಿನಾಂಕ 19-12-2024ರವರೆಗೆ ಆಕ್ಷೇಪಣೆಗೆ ಆಹ್ವಾನಿಸಲಾಗಿತ್ತು. ಸೊ ಫ್ರೆಂಡ್ಸ್, ಇದು ತಾತ್ಕಾಲಿಕ ಫಲಿತಾಂಶವನ್ನು ದಿನ 13 ಡಿಸೆಂಬರ್ಗೆ ಪ್ರಕಟಿಸಲಾಗಿತ್ತು. ಮತ್ತು ಅದರಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ 19 ಡಿಸೆಂಬರ್, ಸೊ ಇದರ ಒಳಗಾಗಿ ಆಕ್ಷೇಪಣೆಯನ್ನು ಸಲ್ಲಿಸಲು ಲಿಂಕನ್ನು ರೈಸ್ ಮಾಡಿದರು. ಇವಾಗ ಏನಾಗಿದೆ ಅಂದರೆ, ಪ್ರಕಟಿಸಿದ ತಾತ್ಕಾಲಿಕ ಅಂಕಪಟ್ಟಿಗೆ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಒಟ್ಟು 41 ವಿವಿಧ ವಿಷಯಗಳ ಅಂತಿಮ ಅಂಕಪಟ್ಟಿಯನ್ನು ದಿನಾಂಕ 30-12-2024ರಂದು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೊ ಫ್ರೆಂಡ್ಸ್, ಇದೊಂದು ಫೈನಲ್ ಲಿಸ್ಟನ್ನು, ಫೈನಲ್ ಕೀ ಆನ್ಸರ್ ಹಾಗೆ ಫೈನಲ್ ಲಿಸ್ಟ್, ಸ್ಕೋರ್ ಲಿಸ್ಟ್ ಅಂತಲೂ ಹೇಳ್ಬೋದು. KEA ವೆಬ್ಸೈಟ್ನಲ್ಲಿ ರಿಲೀಸ್ ಮಾಡಲಾಗಿದೆ. ಯಾವ ಥರ ಚೆಕ್ ಮಾಡಬೇಕು ಅಂತ ನಾನು ನಿಮಗೆ ವಿಡಿಯೋ ಮೇಲೆ ಶೋ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದು KEA website ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, KSET 2024 ಅಂತಿಮ ಸ್ಕೋರ್ ಲಿಂಕ್ ಅಂತ. ಇಲ್ಲಿ ನೀವು ಇಂಡಿವಿಜುವಲ್ ಸ್ಕೋರನ್ನು ಚೆಕ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಬಂದುಬಿಟ್ಟು ಇದು ಒಂದು ನ್ಯೂ ಟ್ಯಾಬ್ಗೆ ರೀಡೈರೆಕ್ಟ್ ಆಗುತ್ತೆ. ಮತ್ತು ಇಲ್ಲಿ ಬಂದುಬಿಟ್ಟು ನಿಮ್ಮ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ, date of birth, application number starts with KS, okay, KS, ಆಮೇಲೆ 7 ಡಿಜಿಟ್ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಎಂಟರ್ ಮಾಡಿ ಸಬ್ಮಿಟ್ ಮಾಡಿದ ನಂತರ ನಿಮಗೆ ಅದೊಂದು ಇಂಡಿವಿಜುವಲ್ ನಿಮ್ಮೊಬ್ಬರದೇ ನೀವೇನಾದ ಸ್ಕೋರ್ ಚೆಕ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಥರ್ಡ್ ಲಿಂಕ್ ಇದೆ ನೋಡಿ, KSET 2024 ಅಂತಿಮ ಸ್ಕೋರ್ ಪಟ್ಟಿ. ಫ್ರೆಂಡ್ಸ್, ಓಕೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಕಂಪ್ಲೀಟಾಗಿ ನಾನು ಆಲ್ರೆಡಿ ಇದು PDF ಫೈಲನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, KSET 2024-25 score list ಅಂತ ಇದೆ. ಸೀರಿಯಲ್ ನಂಬರ್, ಸಬ್ಜೆಕ್ಟ್ ನೇಮ್ ಬಂದುಬಿಟ್ಟು ಫಸ್ಟಿಗೆ ಮ್ಯಾಥಮೆಟಿಕಲ್ ಸೈನ್ಸ್ ಇದೆ. Serial number, application, candidate application number, candidate name, candidate registration number ಹಾಗೂ ಪೇಪರ್ ಒನ್ನಲ್ಲಿ ಗಳಿಸಿರುವಂತಹ ಅಂಕಗಳು, ಪೇಪರ್ ಟೂನಲ್ಲಿ ಗಳಿಸಿರುವಂತಹ ಅಂಕಗಳು. ಓಕೆ, ಸೊ ಫ್ರೆಂಡ್ಸ್, ಇದು ಕಂಪ್ಲೀಟ್ ಎಷ್ಟು ಅಭ್ಯರ್ಥಿಗಳು ನೋಡಿ, ಒಂದು 3332 ಪೇಜಸ್ಗಳಿವೆ. ಆಲ್ ಎಲ್ಲ 41 ವಿಷಯಗಳ ಅಭ್ಯರ್ಥಿಗಳು, ಎಷ್ಟು ಅಭ್ಯರ್ಥಿಗಳು ಅಟೆಂಡ್ ಮಾಡಿದ್ದೀರಾ, ಎಲ್ಲ ಅಭ್ಯರ್ಥಿಗಳ ಇಲ್ಲಿ ಸ್ಕೋರನ್ನು ಚೆಕ್ ಮಾಡ್ಕೋಬೋದು. ಸಬ್ಜೆಕ್ಟ್ ವೈಸ್ ರಿಲೀಸ್ ಮಾಡಿದ್ದಾರೆ ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ಇದೊಂದಿಷ್ಟು ಮಾಹಿತಿ ಇದೆ. ಮತ್ತೆ ಭೇಟಿ ಆಗ್ತೀನಿ ಹೊಸ ಅಪ್ಡೇಟ್ಸ್ ಜೊತೆ. ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.